Hi, hello, ನಮಸ್ತೆ, welcome back to my channel my vlogs ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸುಮಾರು ಆರೂವರೆ ಆಗಿದೆ ಸಾಯಂಕಾಲ. ಇವಾಗ ನಾನು ಮಗನ್ ಕರ್ಕೊಂಡು ಬೇಸ್ಮೆಂಟಿಗೆ ವಾಕಿಂಗಿಗೆ ಅಂತ ಬಂದಿದ್ದೀನಿ. ಅವರಿಗೂ ದಿನ ಮನೇಲಿ ಇದ್ದಿದ್ದು ಬೋರ್ ಆಗತ್ತಲ್ಲ, ಸ್ವಲ್ಪ ರಿಫ್ರೆಶ್ ಆಗಲಿ, ಮಕ್ಕಳ ಜೊತೆ ಆಟ ಆಡ್ಲಿ, ನಾಲ್ಕು ಜನ ಸಿಗ್ತಾರೆ, ಎಲ್ಲರಿಗೂ ಹಾಯ್ ಬಾಯ್ ಮಾಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿರ್ಲಿ ಅಂತ ಡೈಲಿ ವಾಕಿಂಗಿಗೆ ಬರ್ತೀವಿ. ಹಾಗೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶನ್ ಕೂರಿಸ್ತಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ವರ್ಷದ ಗಣೇಶನ್ ಕೂರಿಸ್ತಿದ್ದಾರೆ. ಇವಾಗ ಯಾಕೆ ಗಣೇಶನ್ ಕೂರಿಸ್ತಿದಾರಪ್ಪ, ಹಬ್ಬ ಎಲ್ಲ ಮುಗಿದ್ಮೇಲೆ ಅಂತ ಅನ್ಕೋತಿದ್ದೀರಾ? ಹಬ್ಬದಲ್ಲಿ ಎಲ್ಲರೂ ಊರಿಗೆ ಹೋಗೋರು ಇರ್ತಾರೆ, ಮತ್ತೆ ಎಲ್ಲರ ಮನೇಲೂ ಹಬ್ಬ ಇರೋದ್ರಿಂದ ಆ ಪೂಜೆ, ಅವ್ರ ಮನೆ ಏನೇನೋ ಸ್ವಲ್ಪ ಕೆಲಸ ಇರುತ್ತೆ. ಎಲ್ಲರೂ ಸೇರಿ ಅಪಾರ್ಟ್ಮೆಂಟ್ ಅಲ್ಲಿ ಗಣೇಶನ್ ಕೂರಿಸಿ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಅಂದ್ರೆ ಹಬ್ಬ ಮುಗಿದು ಒಂದ್ ವೀಕ್ ಆದ್ಮೇಲೆ ಇಲ್ಲಿ ಗಣೇಶನ ಕೂರಿಸ್ತಾ ಇದ್ದಾರೆ. ನೋಡಿ, ನಾವು ಹೋಗೋದಕ್ಕೂ ಹೋಗಿ ನಾವ್ ಅಲ್ಲೆಲ್ಲ ನೋಡ್ಕೋತಿರುವಾಗ್ಲೇನೆ ಆ ಗಣಪತಿನ ತಗೊಬಂದ್ರು, ಆರತಿ ಮಾಡಿ ಒಳಗಡೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲಾರು ಸೇರಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದು ಇನ್ನೂರ್ ಮನೆ ಇದೆ. ಆ ಮಕ್ಕಳಂತೂ ಸಿಕ್ಕಾಪಟ್ಟೆ ಮಕ್ಳಿದ್ದಾರೆ. ಗಣೇಶನ್ ಕೂರಿಸ್ಬಿಟ್ಟು ಆಮೇಲೆ ಸಾಯಂಕಾಲ ಫಂಕ್ಷನ್ ಎಲ್ಲ ಇರತ್ತೆ, ಪ್ರೋಗ್ರಾಮ್ ಇರುತ್ತೆ, ಸ್ಟೇಜ್ ಪರ್ಫಾರ್ಮೆನ್ಸ್ ಇರತ್ತೆ, ಆ ಸಂಗೀತ, ಡಾನ್ಸು, ನಾಟಕ ಎಲ್ಲ ಇರತ್ತೆ. ತುಂಬಾ ಚೆನ್ನಾಗಾಗತ್ತಂತೆ. ಈ ಮನೆಗೆ ನಾವು ರೀಸೆಂಟ್ ಆಗಿ ಬಂದಿರೋದ್ರಿಂದ ನಮಗೂ ಇದು ಫಸ್ಟ್ ಟೈಮು. ಬಟ್ ಉಳಿದವರೆಲ್ಲ ಅಕ್ಕಪಕ್ಕದ ಮನೆಯವ್ರು ಹೇಳಿರೋದನ್ನ ಕೇಳಿದೀವಿ. ತುಂಬಾ ಅಂದ್ರೆ ತುಂಬಾ ಮಕ್ಳಿದ್ದಾರೆ. ಅವ್ರದ್ದು ಡಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡಕ್ಕೆ ಚೆನ್ನಾಗಿರತ್ತೆ. ನೋಡಿ, ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವಾ, ಲೈಟಿಂಗ್ಸೇ ಒಂಥರ ಚೆನ್ನಾಗಿದೆ. ಇನ್ನ ಪ್ರಿಪ್ರೇಷನ್ ನಡೀತಾನೇ ಇದೆ. ನಾಳೆಯಿಂದ ಗಣಪತಿ ಪೂಜೆ ಸ್ಟಾರ್ಟ್ ಆಗತ್ತೆ. ಮಕ್ಳಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ.
ಇವತ್ತೇ ಮಕ್ಕಳೆಲ್ಲ ಸೇರಿ ಗಣಪತಿ ಬಪ್ಪ ಮೋರಯಾ ಅಂತ ಕೂಗ್ಕೊಂಡು ಡಾನ್ಸ್ ಮಾಡ್ತಿದ್ದಾರೆ. ತುಂಬ ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳೆಲ್ಲ. ಹಾಗೆ ಬನ್ನಿ, ಸಿಂಧು ಇವತ್ತು ಫಸ್ಟ್ ಟೈಮ್ ಏನೋ ಒಂದು ಹೊಸ ರೆಸಿಪಿ ಮಾಡ್ತಿದ್ದಾಳೆ. ಅವಳು ಮಾಡ್ತಿರೋದು ಫಸ್ಟ್ ಟೈಮು. ಬನ್ನಿ, ಏನೇನು ಮಾಡ್ತಿದ್ದಾಳೆ ಅಂತ ನೋಡಿ.
ಪತ್ರೊಡೆ ಮಾಡೋಕ್ಕೆ ಹುಣಸೆ ಹಣ್ಣು, ಕರಿಬೇವಿನ ಸೊಪ್ಪು, ಆಮೇಲೆ ಮೆಣಸು, ಇದು ಸ್ವಲ್ಪ ಖಾರಕ್ಕೆ ಬೇಕು ಅಂತ ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಮೆಂತೆ, ಆಮೇಲೆ ಉದ್ದು, ಕೊತ್ತಂಬರಿ, ಇದೆಲ್ಲ ನಿಮ್ಮ ಅಂದಾಜಿಗೆ ತಗೊಳ್ಳಿ. ನಾವು ಸಿಂಧುನು ಫಸ್ಟ್ ಟೈಮ್ ಮಾಡ್ತಿರೋದು, ನಮ್ಮ ಅಂದಾಜಿಗೆ ಅಂತ ಒಂದಿಷ್ಟು ತೊಗೊಂಡಿದ್ದೀವಿ. ಹೆಂಗಾಗತ್ತೋ ಗೊತ್ತಿಲ್ಲ, ಟ್ರೈ ನೋಡೋಣ ಅಂತ. ಅದು ಪತ್ರೊಡೆ ಅಂದರೆ ಒಂಥರ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ನಮ್ಮ ದೊಡ್ಡಮ್ಮ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ಲು, ನಾವು ಟ್ರೈ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀವಿ. ಎಲ್ಲ ಒಟ್ಟಿಗೆ ಹಾಕೊಳ್ಳೋದಾ?
ನಾವು ಒಟ್ಟಿಗೆ ಹಾಕೊಳ್ಳೋಣ.
ಕೊತ್ತಂಬರಿ, ಉದ್ದು ಮತ್ತೆ ಮೆಂತೆನ ಒಟ್ಟಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದಾಳೆ.
ಮೆಣಸು ಹಾಕೋಣ.
ಅದಾದ್ಮೇಲೆ ಮೆಣಸು.
ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಅದ್ರ ಘಮ ಬರೋ ಥರ ಫ್ರೈ ಮಾಡೋಣ.
ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಿದ್ದಾಳೆ ಅಂತ.
ಬೇವಿನ ಸೊಪ್ಪು ಹಾಕೋಣ.
ಹ್ಞೂ
ಆಮೇಲೆ ಅಕ್ಕಿ ತೊಳೆದು ಒಂದು ತ್ರೀ ಫೋರ್ ಅವರ್ಸ್ ನೆನೆಸಿಟ್ಕೊಂಡಿದ್ದೀನಿ.
ಎಷ್ಟಕ್ಕಿ ತಗೊಂಡಿದ್ಯಾ?
ಒಂದು ಚಿಕ್ಕ ಲೋಟದಲ್ಲಿ ಒಂದು ಟೂ ಕಪ್ ತಗೊಂಡಿದ್ದೀನಿ.
ಹ್ಞೂ
ಇದನ್ನು ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ ನಾನು.
ಇವಾಗ ಎಲ್ಲ ಮಿಕ್ಸಿ ಮಾಡ್ಕೊಳ್ಳೋದು.
ಹಾಂ, ಮಿಕ್ಸಿ ಮಾಡ್ಕೊತೀನಿ. ಒಂದಿಷ್ಟು ಹುಣಸೆಹಣ್ಣು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆ.
ಸ್ವಲ್ಪ ಗಡಿ ಬಿಡಿಯಲ್ಲಿ ಮಾಡ್ತಾ ಇದ್ದೀವಿ, ಮಗ ಎದ್ದು ಬಿಟ್ರೆ ಅಂತ ಮಗನ್ ಮಲ್ಸ್ಕೊಂಡಿದ್ದೀವಿ. ಅಲ್ಲ, ಮಗ ಮಲ್ಕೊಂಡಾಗ ನಾವು ಮಾಡ್ತಿದ್ದೀವಿ.
ನಿಮಿಷ ಮಿಕ್ಸರ್ ಫಸ್ಟ್ ಒಂದು ರೌಂಡ್ ಬೀಸ್ಕೊಳ್ಳೋಣ, ಆಮೇಲೆ ನೀರು ಹಾಕೊಂಡು ಬೀಸ್ಕೊತೀನಿ. ಟೇಸ್ಟ್
ನೋಡು ನೋಡು, ಚಲೋ ಆದಂಗಿದ್ದಲೆ.
ಈಗ ಸದ್ಯಕ್ಕೆ
ಹುಳಿ ಖಾರ ಉಪ್ಪೆಲ್ಲ ಸಾಕ?
ಹಾಂ ಸಾಕು ಅನಿಸ್ತಪ್ಪ. ತುಂಬ ತೆಳ್ಳಗೂ ಇಟ್ಕೊಂಡಿಲ್ಲ, ತುಂಬ ದಪ್ಪನೂ ಇಟ್ಕೊಂಡಿಲ್ಲ. ಈ ಹದದಲ್ಲಿ ನಾನು ಹಿಟ್ಟನ್ನು ಮಾಡ್ಕೊಂಡಿದ್ದೀನಿ.
ಸ್ವಲ್ಪ ತರ ಥರ ಇರಬೇಕಾ ಅಥವಾ?
ತುಂಬ ತರೆ ತರೆ ಬೇಡ, ಒಂದು ಸ್ವಲ್ಪ ಇದ್ರೆ ಪರವಾಗಿಲ್ಲ, ಬಟ್ ತರೆ ತರೆ ಇರೋಕ್ಕಿಂತ ಸ್ವಲ್ಪ ನೈಸ್ ಇದ್ರೆ ಚೆನ್ನಾಗಿರುತ್ತೆ. ನಾನು ಎಲೆನ ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ, ಹಾಗೂ ಈ ದಂಟಿರೋದನ್ನೆಲ್ಲ ತೆಕ್ಕೊಂಡಿದ್ದೀನಿ. ಫಸ್ಟ್ ದೊಡ್ಡ ಎಲೆ ಇಟ್ಕೊಳ್ಳೋಣ.
ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಲಾಗ್ಸ್ ಮಾಡಲ್ವಾ, ಲಾಗ್ಸ್ ಬರಲ್ವಾ ಇನ್ಮೇಲೆ ಅಂತಲ್ಲ. ಯಾಕೆ ಅಂದರೆ ನನಗೆ ಒಂದು ಪುಟ್ಟ ಪಾಪು ಬಂದಿರೋದ್ರಿಂದ ಇಷ್ಟು ದಿನ ನನಗೆ ಲಾಗ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಮತ್ತೆ ಲಾಗ್ಸ್ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನ ಕಾಯ್ತಾ ಇದ್ರಿ, ಎಲ್ಲರಿಗೂ thank you. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ.
ಇವಾಗ ಇದ್ರ ಮೇಲೆ ಇನ್ನೊಂದು ಎಲೆನೂ ಹಾಕ್ಕೊಂಡೆ. ಮೂರೇ ಎಲೆ ಹಾಕ್ತಿರೋದು ನಾನು.
ಜಾಸ್ತಿ ಎಲ್ಲೇನೋ ಹಾಕೋಬೋದಾ?
ಹಾಂ, ಹಾಕ್ಕೋಬೋದು.
ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇನ್ನು ನನ್ನ ಪಾಪು ವೀಡಿಯೋಸ್ ಕೂಡ ಬರ್ತೈತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ನಾನು ಅಪ್ಲೋಡ್ ಮಾಡಿರುವಂತಹ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ನೋಡೋದನ್ನು ಮರಿಬೇಡಿ. ಇವಾಗ ಸ್ವಲ್ಪ ಹಾಕ್ತೀನಿ, ತುಂಬ ಕಡಿಮೆ ಆಯಿತಾ?
ಹ್ಞೂ, ಇಲ್ಲ ಇಲ್ಲ ಅನಿಸುತ್ತೆ, ಬಟ್ ಬೇಕಾದರೆ ಹಾಕ್ಕೊಂಡ್ರೆ ಆಯಿತು.
ನಾದ್ನಿ ನಾದ್ನಿ ಸೇರಿ first time ಪತ್ರೊಡೆ
ಪತ್ರೊಡೆ ಪತ್ರೊಡೆ ಮಾಡೋಕೆ ಹೊರಟಿದ್ದೀವಿ. ಇಬ್ಬರಿಗೂ ಆಸೆ ಆಗಿ.
ಪತ್ರೊಡೆ ಅಂದ್ರೇ ಬಾಯಲ್ಲಿ ನೀರು ಬರುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಜಾಸ್ತಿ ನಾವು ಪತ್ರೊಡೆ ಮಾಡಲ್ಲ, ಆಚೆ ಕಡೆನೇ ತಿಂದು, ಸ್ಪೆಷಲಿ ನಮ್ಮ ದೊಡ್ಡಮ್ಮ ಮಾಡಿರೋದು ತಿಂದು ಪತ್ರೊಡೆ ಟೇಸ್ಟ್ ಹತ್ತಿದೆ. ಮತ್ತು ನನ್ನ ಫ್ರೆಂಡ್ ಅತ್ತೆ ಮಾಡ್ತಾಯಿದ್ರು, ಅವರು ಒಂದ್ಸತಿ ತಂದು ಕೊಟ್ಟಿದ್ರು ಫಸ್ಟ್ ಟೈಮು. ಅದು ಮಾತ್ರ ಟೇಸ್ಟ್ ಇನ್ನೂ ಬಾಯಲ್ಲಿ ಒಂಥರ ನೆನ್ಸ್ ಪತ್ರೊಡೆ ಅಂತ ನೆನೆಸ್ಕೊಂಡ್ರೆ ಅದೇ ನೆನಪಾಗತ್ತೆ. ಇವಾಗ ಅದಕ್ಕೆ ಊರಿಂದ ಈ ಥರ ಎಲ್ಲ ತಂದ್ಕೊಂಡಿದ್ವಿ.
ನಮ್ಮದು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಆಗಿಬಿಟ್ಟಿದೆ.
ಒಂದು ಸ್ವಲ್ಪ ದೊಡ್ಡಮ್ಮನ ಹತ್ರ ಕೊಟ್ಟಿದ್ದೀವಿ ಮಾಡಿಕೊಡು ಅಂತ, ಆದರೆ ನಾವು first time ಕಲ್ತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ದೊಡ್ಡಮ್ಮನಿಗೂ ಸ್ವಲ್ಪ ಮಾಡಿಕೊಡು ಅಂತ ಕೊಟ್ಟಿದ್ದೀವಿ. ರಾಧಾ ದೊಡ್ಡಮ್ಮ ಅಂತ ನಮ್ಮ ಮನೆ ಪಕ್ಕದಲ್ಲೇ ಇರೋದು ಅವ್ರು ಕೂಡ. ಅವ್ರು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಜಾಸ್ತಿ ಖಾರ ಮಾಡಲ್ಲ, ಬಟ್ ಟೇಸ್ಟ್ ಮಾತ್ರ
ಟೇಸ್ಟ್ ಮಾತ್ರ ನಿಜ ಸಖತ್ತಾಗಿ ಮಾಡ್ತಾರೆ,
ಕೇಳಿ ಟೇಸ್ಟ್ ಹೆಂಗಿರುತ್ತೆ ಅಂತ.
ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ. ಅವ್ರ ಕೈಯಿಂದ ತಿಂದು ತಿಂದು ನಾವು ಒಳ್ಳೆ ಮಾಡಬೇಕು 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 ಅಂತ ಅನಿಸುತ್ತೆ ಯಾವಾಗೂ.
ಅದಕ್ಕೆ ಸಿಂಧುಗೆ ಇವಾಗ ತಡ್ಕೊಳಕ್ಕಾಗದೇನೆ ಅವಳೇನೆ ಸ್ಟಾರ್ಟ್ ಮಾಡಿದಾಳೆ, ಮಾಡಿಬಿಡೋಣ ನಾವು ಅಂತ,
ನಾವು ಕಲ್ತು ಬಿಡೋಣ ಅಂತ ಅಂದು ನೋಡೋಣ.
ಹೆಂಗಾಗತ್ತೆ ಅಂತ.
ಪತ್ರೊಡೆ ಕೆಸುವಿನ ಎಲೆ ಮೇ ಎಲೆ ಮೇಲೂ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಗಂಟ್ಲೆಲ್ಲ ಕಚ್ಚುತ್ತೆ ಆ ಥರ. ಆಲ್ರೆಡಿ ಬಿಸಿ ನೀರು ಮಾಡಿಟ್ಕೊಂಡಿದ್ದೀವಿ ನಾವು. ಬಂದ್ ಮಾಡು,
ಅಡ್ಡಿಲ್ಲ ಅಡ್ಡಿಲ್ಲ, ಇಡು
ಬೇಡ.
ಬಿಡು ಬಿಡು.
ಓ, ಇಷ್ಟು ನೀರು ಬಪ್ಪೋದೇ ಏನಕ್ಕೆ?
ಅದು ಸ್ವಲ್ಪ ನೀರು ಮೇಲೆ ಬಂದು ಸೆಟ್ ಆಗುತ್ತೆ ಇವಾಗ. ಇವಾಗ ಮೇಲ್ಗಡೆಯಿಂದ ಆ ಪ್ಲೇಟ್ ಇಡು. ಸಿಂಧು, ಇದ್ರ ಮೇಲೆ ಅದನ್ನ ಇಟ್ಕೊಂಡು ಆ ಪ್ಲೇಟ್ ಡೈರೆಕ್ಟ್ ಇಟ್ಬಿಡು.
ಹಾಂ,
ಆ ಚಿಕ್ಕ ಪ್ಲೇಟ್ ಮೇಲೆ ಪತ್ರೊಡೆ ಇಟ್ಕೊಂಡು
ಇದ್ರ ಮೇಲೆ. ಓಕೆ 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 ಓಕೆ.
ಇವಾಗ ಡೈರೆಕ್ಟ್ ಇಟ್ಬಿಡು.
ಹಾಕೋದೇ ಈಗ ಮತ್ತೆ ಮೆಸ್ಸಿ ಆಗ್ತಾ
ನಿಧಾನ, ಕೈ ಸುಟ್ಕೋಬೇಡ. ಬಿಡು ಬಿಡು ಬಿಡು. ಮೇಲ್ಗಡೆಯಿಂದ ಏನೋ ಮುಚ್ಚ.
ಮುಚ್ಚಿಟ್ಟಿಡ್ತೀನಿ ಒಂದು ನಿಮಿಷ. ನಿಮಿಷ ಎಳ್ದಿಟ್ಕೊಳ್ಳೋಣ ಈ ಕಡೆ.
ಒಂದು ಫಾರ್ಟಿ ಮಿನಿಟ್ಸ್ ಮುಚ್ಚಿಡೋಣ ಇದನ್ನ. ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ಈ ಥರ ತಟ್ಟೆ ಹಾಕಿಟ್ಕೊಳ್ಳೋಣ ಇದ್ರ ಮೇಲೆ.
ಆ್ಯಕ್ಚುಲಿ ನಾವು ಇಡ್ಲಿಗೆಲ್ಲ ಬೇಯುವಾಗ ಹಿಂಗೆ ಮಾಡೋದು. ಸೊ ಇದಕ್ಕೂ ಹಿಂಗೆ ಇರಲಿ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಎಷ್ಟೊಂದು ಫೋರ್ಟಿ ಫೈಯಾ
ಒಂದು ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್.
ಹಾಂ, ಒಂದು ಫೋರ್ಟಿ ಟು ಫಿಫ್ಟಿ ಮಿನಿಟ್ಸು
ನೋಡೋಣ, ಟ್ರೈ ಮಾಡಿ ನೋಡೋಣ. ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ಬೇಯುತ್ತೆ ಅಂದ್ಕೊಂಡಿದ್ದೀನಿ. ಹ್ಞೂ ಓ
ಎರಡು ಕೈಲಿ ಹಿಡ್ಕೊಂಡು ತೆಗಿ, ಒಂದೇ ಕೈಲಿ ಹಿಡಿದ್ರೆ ನೀರು ಬಳಿತು, ಬಳಿಯಲ್ಲಿ ಅಣುಕ್ತು,
ಓ
ನೀರು ತುಂಬೋಗ್ಬಿಟ್ಟಿದೆ. ಹಾ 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 ಫಸ್ಟ್ ಟ್ರೈ ಲೀಸಾ. ಅದಕ್ಕೆ ಕೇಳಿದೆ ನಾನು ಮುಚ್ಚೋ ಹೇಳಿ.
ಹೇಳಿದ್ಯಾ?
ಹೌದು,
ನಾನ್ ಕೇಳ್ತಾ ಇದ್ರು ಅಶ್ ಇದು ಹಂಗೆ ಬಿಟ್ರೆ ಸುಮಾರು ಹೊತ್ತಾಗೆ ಬಿಟ್ರೆ ಅಷ್ಟು ಇಳ್ಕತ್ತು ಒಳಿ, ಅದು ಬಿಸಿ ಇರಕ ಕಿಳಿತಿಲ್ಲ, ಕಡೆಗಿಳಿತು. ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಹೀಗಾಗಿದೆ ನೋಡಿ ನಮ್ಮ ಪತ್ರೊಡೆ. ಬನ್ನಿ ಇವಾಗ ಇದಕ್ಕೊಂದು ಗತಿ ಕಾಣಿಸೋಣ. ಹ್ಮ್
ಹ್ಮ್
ಒಂದ್ ಕೈ ಹಿಡ್ಕೊ,
ಬಿಸಿ ಬಿಸಿ ಬಿಸಿದ್ದು.
ಇನ್ನೊಂದು ಚಾಕುದಲ್ಲಿ ಹಿಡ್ಕೊ ಕೈ, ಮೇಲಿಂದ ಹಿಡ್ಕೊ ಚಾಕು. ಒಂದು ಪೀಸ್ ಎತ್ತಿ ತೋರಿಸು.
ಹಾ ಉಜ್ಜಿ ಮಗ ನೋಡಕ್ಕಂತೂ ಚೆನ್ನಾಗಿ ಬಂದಿದೆ. ನಾವು ಮಾಡಿರೋ ಎಡವಟ್ಟಿಗೆ ಚೆನ್ನಾಗಿ ಬಂದಿರಲ್ಲ ಅನ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ. ತಿನ್ನಕ್ಕೆ ಹೇಗಿದೆ ನೋಡ್ಬೇಕು.
ಪ್ಲೇಟ್ ಒಳಗೆ ನೀರೆಲ್ಲ ಬಿದ್ದುಬಿಟ್ಟಿತ್ತಲ್ಲ, ಅದನ್ನೆಲ್ಲ ತೆಕ್ಕೊಂಡು ನೀರು ತೆಗೆದು ಆಮೇಲೆ ಕಟ್ ಮಾಡಿ ಇವಾಗ ಬಂಡಿ ಮೇಲೆ ಹಾಕಿ ಫ್ರೈ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಬಂಡಿ ಮೇಲೆ ಹಾಕಿ ಫ್ರೈ ಮಾಡುವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಮತ್ತು ಸ್ವಲ್ಪ ಇಂಗು ಕೂಡ ಹಾಕ್ಕೋಬೋದು ಟೇಸ್ಟಿಗೆ ಅಂತ. ತುಂಬ ಜನ ಇದ್ರ ಮಾಡುವಾಗ ಮಿಕ್ಸಿ ಮಾಡ್ಕೊಳ್ಳುವಾಗಲೇ ಬೆಳ್ಳುಳ್ಳಿ ಶುಂಠಿ ಕೂಡ ಹಾಕ್ಕೋತಾರೆ.
ನಿಮಗೆ ಬೇಕೇ ಬೇಕು ಅಂತಾದರೆ ಮಾತ್ರ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಳ್ಳಿ, ಇಲ್ಲ ಅಂದ್ರೂ ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ಈ ಥರ ಪತ್ರೊಡೆನ ಬಂಡಿ ಮೇಲೆ ಹಾಕಿ ಫ್ರೈ ಮಾಡುವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಮತ್ತು ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಹಿಂಗಿನ ಪರಿಮಳ ಘಮ್ ಅಂತ ಒಂಥರ ಟೇಸ್ಟಿ ಆಗಿರುತ್ತೆ, ತುಂಬ ಬಾಯಲ್ಲೆಲ್ಲ ನೀರು ಬರುತ್ತೆ ನೆನೆಸ್ಕೊಂಡ್ರೇ. ನೀವು ಕೂಡ ಮನೇಲಿ ಇದೇ ಥರ ಟ್ರೈ ಮಾಡಿ.
ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ನಾವು ಇಲ್ಲಿ ಪತ್ರೊಡೆ ರೆಡಿ ಆಗಿದೆ, ತಿಂದ್ಕೊಂಡು ಅಪಾರ್ಟ್ಮೆಂಟಲ್ಲಿ ಗಣೇಶನ ಕೂರಿಸ್ತಾ ಇದ್ದಾರೆ. ಸೊ ನಾವು ಗಣೇಶೋತ್ಸವಕ್ಕೆ ಹೋಗಿ ಬರ್ತೀವಿ. ಮೂರು ದಿನಗಳ ಕಾಲ ತುಂಬ ಕಾರ್ಯಕ್ರಮ ಎಲ್ಲ ಇರುತ್ತೆ. ತುಂಬ ಎಕ್ಸೈಟ್ ಆಗಿದ್ದೀವಿ, ಹೇಗಿರುತ್ತೆ ಏನು ಎತ್ತ ಅಂತೆಲ್ಲ ನಾವು ನೋಡ್ಕೊಂಡು ಬರ್ತೀವಿ. ನಿಮಗೂ ಕೆಸುವಿನೆಲೆ ಸಿಕ್ಕಿದ್ರೆ ಈ ಥರ ಪತ್ರೊಡೆ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vani's vlog. Tata, bye bye.